ಹಾಯ್ ಡಿಯರ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ಇವತ್ತು ಸಂಡೇ. ಎಕ್ಸೈಟ್ಮೆಂಟ್ ಏನು ಅಂದರೆ, ಹಸ್ಬೆಂಡ್ ಏನೋ ನಾನು ಇಷ್ಟಪಟ್ಟಿರೋ ಎಷ್ಟೋ ವಿಚಾರಗಳಲ್ಲಿ ಒಂದು ವಸ್ತುನ ಕೊಡಿಸ್ತೀನಿ ಅಂತ ಹೇಳಿದ್ದಾರೆ. ಸೊ ಅದು ಏನು ಅಂತ ನನಗೂ ಗೊತ್ತಿಲ್ಲ. ಕರ್ಕೊಂಡು ಹೋಗ್ತೀನಿ, ರೆಡಿ ಆಗು ಅಂತ ಹೇಳಿದ್ದಾರೆ. ಓಕೆ, ನಾನೀಗ ಸ್ನಾನ ಮಾಡ್ಕೊಂಡು ರೆಡಿಯಾಗಿ ಬರ್ತೀನಿ. ಎಲ್ಲಿ ಹೋಗ್ತೀವಿ ಅಂತ ಅಂದ್ಬಿಟ್ಟು ನಾನು ಕರ್ಕೊಂಡು ಹೋಗ್ತೀನಿ. ಆಯಿತು ಸ್ನಾನ, ಇವಾಗ ರೆಡಿ ಆಗಬೇಕು. ರೆಡಿಯಾಗಿ ಹೊರಡೋಣ. ಆ್ಯಸ್ ಯೂಶ್ವಲ್ ನಾನು ಯೂಸ್ ಮಾಡೋದು Nivea soft moisturiser. Next is kajal. Lipstick. ಇದು ಮೆಬಿಲಿನ್ ಲಿಪ್ಸ್ಟಿಕ್. ಇದು ಆ್ಯಕ್ಚುಲಿ ನನ್ನ ಲಿಪ್ಸ್ಗೆ ತುಂಬ ಚೆನ್ನಾಗಿ ಸೂಟ್ ಆಗುತ್ತೆ. ಇಯರಿಂಗ್, ಅಷ್ಟೇ. ನೆಕ್ಸ್ಟು ಬೊಟ್ಟಿಕ್ಕೋಬೇಕು. ಎಸ್, ಹೇರ್ ಕೂಮ್ ಮಾಡಿಕೊಂಡೆ. I am ready. ಹೋಗೋಣ ಬನ್ನಿ. ಎಸ್, ನಾನು ಎಕ್ಸೈಟ್ಮೆಂಟಲ್ಲಿ ರೆಡಿಯಾಗಿ ಹಸ್ಬೆಂಡ್ ಜೊತೇಲಿ ಹೊರಟೆ. ಮತ್ತು ನಾವು ಪ್ಲ್ಯಾನ್ ಮಾಡಿದ್ವಿ ಹೊರಗಡೆನೇ ಊಟ ಮಾಡೋಣ ಅಂತೇಳಿ. ಸೊ ಅಲ್ಲೇ ಒಂದು ಏನದು ಸ್ಟ್ರೀಟ್ ಫುಡ್ಡಲ್ಲಿ ಏನು ತಿಂದ್ವಿ ಅಂದರೆ ಎಗ್ ರೈಸ್ ಮತ್ತು ಕಬಾಬ್ನ ತಿಂದ್ವಿ. ತುಂಬಾ ಟೇಸ್ಟಿಯಾಗಿತ್ತು. ಹೊಟ್ಟೆ ತುಂಬ ತಿಂದ್ಕೊಂಡು ನೆಕ್ಸ್ಟ್ ಪ್ಲ್ಯಾನ್ ಮಾಡಿದ್ವಿ ಎಲ್ಲಿಗೆ ಹೋಗೋಣ ಅಂತೇಳಿ. ಬನ್ನಿ ಇವಾಗ ತೋರಿಸ್ತೀನಿ. ಪೈ ಅವ್ರದ್ದು ಪೈ ಇಂಟರ್ನ್ಯಾಷನಲ್ ಎಲೆಕ್ಟ್ರಾನಿಕ್ ಶಾಪ್ಗೆ ನಾವು ವಿಸಿಟ್ ಕೊಟ್ವಿ. ಒಂದು ಎಕ್ಸೈಟ್ಮೆಂಟ್ ಒಂದು ಲೆವೆಲಿಗೆ ಜಾಸ್ತಿನೇ ಆಯಿತು ಹತ್ರ ಬರ್ತಾ ಬರ್ತಾ. ಓಕೆ, ಒಳಗೆ ಎಂಟ್ರಿ ಕೊಟ್ವಿ. ಆ್ಯಂಡ್ ಒಳಗೆ ಹೋದ್ಮೇಲೆ ತುಂಬ ಮಾಡೆಲ್ಸ್ ಇತ್ತು, ಅದನ್ನು ನಾನು ನೋಡ್ತಾ ಇದ್ದೆ. ಮತ್ತು ಅಂಗಡೀಲಿ ಏನೇನೆಲ್ಲ ಸಿಗ್ಬೋದು ಅಂತೇಳಿ ನೋಡ್ತಾ ಇದ್ದೆ. ಎಷ್ಟು ಮಾಡೆಲ್ಸ್ ಇದೆ ನೋಡಿ ಮಿಕ್ಸಿನಲ್ಲಿ, ಅದು ಎಷ್ಟು ರೇಟು, ಎಷ್ಟು ಬ್ರ್ಯಾಂಡ್ ಇದೆ, ಓ ಮೈ ಗಾಡ್. ಆಮೇಲೆ ಹಸ್ಬೆಂಡಲ್ಲಿ ಅದ್ರ ಬಗ್ಗೆ ವಿಚಾರಿಸ್ತಾ ಇದ್ರು, ನಾವು ತೊಗೊಳ್ಬೇಕಾಗಿರೋಂಥ ಸ್ಮಾರ್ಟ್ ಮಿಕ್ಸಿ ಬಗ್ಗೆ. ಆ್ಯಂಡ್ ನಾನು ಈ ಕಡೆ ಬಂದು ಅದೆಲ್ಲ ಎಷ್ಟು ಪ್ರೈಸ್ ಇರ್ಬೋದು ಅಂತೇಳಿ ಚೆಕ್ ಮಾಡ್ತಾಯಿದ್ದೆ. 10,800, oh my god. And next mixie ಬಂದು 8,500, oh my god. ಯಪ್ಪ, ಎಷ್ಟು ಕಾಸ್ಟ್ಲಿ ಆಗಿದೆ ಮಿಕ್ಸಿ ರೇಟೆಲ್ಲ. ಓಕೆ, ನೆಕ್ಸ್ಟ್ ಬಂದು ಎಷ್ಟೋ ಹೇಳ್ತಾ ಇದ್ದಾರೆ, ನಂಗೆ ಅದು ಲೇಬಲ್ ತೆಗಿಯೋದಕ್ಕಾಗಲಿಲ್ಲ. ಅದು ಕೂಡ 8,000 ಸಮಥಿಂಗೇ ಇತ್ತು.
ಗೋಲ್ಡ್ ಇದೆಯಾ? ಅದಿಲ್ಲ, ಸ್ಟಾಕ್ ಇಲ್ಲ, ಸ್ಟಾಕ್ ಇಲ್ಲ.
ಮಾತ್ರ ಮೇಡಮ್. ರೇಟ್ ಅವೈಲೇಬಲ್ ಇದೆಯಲ್ಲ ಮ್ಯಾಮ್? ಮುಂದೆನೇ ಇತ್ತಲ್ಲ ಮ್ಯಾಮ್?
ನನಗಿಷ್ಟ ಆಗಿದ್ದ ಕಲರ್ ಸಿಗದೆ ಹೋದ್ರೂ ಸಿಕ್ಕಿದ್ದನ್ನೇ ಸ್ಯಾಟಿಸ್ಫ್ಯಾಕ್ಷನ್ ಮಾಡಿಕೊಂಡು ಆ್ಯಂಡ್ ಅದ್ರ ಬಿಲ್ಲಿಂಗ್ ಕೂಡ ಮಾಡಿಸ್ಕೊಂಡು ಅದ್ರ ಮೋಟ್ರನ್ನ ಚೆಕ್ ಮಾಡಿಸ್ಕೊಂಡು ತೊಗೊಂಡು ಬಂದೆ. Because ಅದು ಮೋಟ್ರು ನಾವು ಮನೆಗೆ ತೊಗೊಬಂದು ಡೈರೆಕ್ಟಾಗಿ ಚೆಕ್ ಮಾಡೋಕ್ಕೋಗಿ ಏನೋ ಪ್ರಾಬ್ಲಮ್ ಆಯಿತು ಅಂದರೆ ಅದು ನಮ್ಮದೇ ಪ್ರಾಬ್ಲಮ್ ಆಗುತ್ತೆ. ಅವ್ರು ಅದನ್ನು ಸರ್ವಿಸ್ ಮಾಡಿ ಕೊಡೋದಿಲ್ಲ. ಆ್ಯಂಡ್ ಅದನ್ನು ತೊಗೊಂಡು ನಾನು ರಿಟರ್ನ್ ಮನೆಗೆ ಹೊರಟೆ. ಆ್ಯಂಡ್ ಹೋಗಬೇಕಾದ್ರೆ ಅಷ್ಟೇ ಖುಷಿ ಇತ್ತು, ಯಾಕೆಂದರೆ ತುಂಬ ವರ್ಷದ ಆಸೆ ಇದು, ಇದೇ ಈ ಥರ ಮಿಕ್ಸಿನ ತೊಗೊಬೇಕು ಅಂತೇಳಿ. ಆ್ಯಂಡ್ ಮನೆ ಹತ್ರ ಬಂದ್ವಿ. ನನ್ನ ಯೋಚನೆ ಏನಿತ್ತು ಅಂದರೆ, ಏನು ಜ್ಯೂಸ್ ಮಾಡಬೇಕು, ನಾನು ಏನು ಜ್ಯೂಸ್ ಮಾಡ್ಬೋದು ಇವಾಗ, ಏನಾದರೂ ಅವತ್ತು ಮಾಡಲೇಬೇಕು ಅಂತ ಹೇಳಿ ಥಾಟ್ ಇತ್ತು. ಸೊ ಇವಾಗ ಟ್ರೆಂಡ್ ಆಗಿತ್ತಲ್ವ ಗುವಾ ಚೇಪೆಕಾಯಿ ಜ್ಯೂಸ್ ಮಾಡೋದು, ಓಕೆ ಮಾಡೋಣ ಅಂತೇಳಿ ಮಾಡ್ತಿದ್ದೆ.
ಏನು ಮೋಟರ್ ಇದೆ ಅಲ್ವಾ, ಮೋಟರ್ಗೆ 2 ಇಯರ್ಸ್ ವಾರಂಟಿ ಇದೆ. ಮತ್ತು ಅದನ್ನ ನಾವು ಹೆಂಗೆ ಯೂಸ್ ಮಾಡ್ತೀವೋ ಅದ್ರ ಮೇಲೂ ಹೋಗುತ್ತೆ. ಮತ್ತು ಜಾರ್ಗೆ ವಾರಂಟಿ ಎಲ್ಲ ಇರೋದಿಲ್ಲ. ಮತ್ತು ಒಂದು ವಾರಂಟಿ ಕಾರ್ಡ್ ಕೊಟ್ಟಿದ್ದಾರೆ. ಮತ್ತು ಹೆಂಗೆ ಹ್ಯಾಂಡಲ್ ಮಾಡಬೇಕು, ಹೆಂಗೆ ಯೂಸ್ ಮಾಡಬೇಕು ಅಂತೇಳಿ ಇನ್ಸ್ಟ್ರಕ್ಷನ್ ಬುಕ್ ಒಂದು ಕೊಟ್ಟಿದ್ದಾರೆ. ಮತ್ತು ಒಂದು ವಂಡರ್ ಚೆಫ್ ಅವ್ರ ಕಡೆಯಿಂದ Nutri Blend India's favourite blend mixer grinder recipe book ಇದು, ವಿತ್ 100+ ಹೆಲ್ತಿ ಡಿಲಿಷಿಯಸ್ ಜ್ಯೂಸು ಹೆಂಗೆ ಮಾಡ್ಕೊಳ್ಳೋದು ಅಂತೇಳಿ ರೆಸಿಪಿ ಬುಕ್ ಇದು ಕೊಟ್ಟಿದ್ದಾರೆ. ರೆಸಿಪಿ ಬುಕ್ಕಿಗೆ ಆ್ಯಕ್ಚುಲಿ thank you. ನೋಡೋಣ ನಾವು ಏನೇನು ರೆಸಿಪಿ ಮಾಡ್ತೀವಿ ಆ ಬ್ಲೆಂಡರ್ನ ಯೂಸ್ ಮಾಡಿಕೊಂಡು ಅಂತೇಳಿ. ಓಕೆ, ಜ್ಯೂಸ್ ಮಾಡೋಣ ಬನ್ನಿ. ಓಕೆ, ರೆಡಿ ಮಾಡಿದ್ದಾಯಿತು. ಖಾರದ ಪುಡಿ ಮತ್ತು ಉಪ್ಪು ಎಲ್ಲ ಸ್ವಲ್ಪ ಸ್ಪೈಸ್ ಎಲ್ಲ ಹಾಕಿದೆ. ಹೆಂಗಿರುತ್ತೆ ಟೇಸ್ಟು ನೋಡೋಣ ಬನ್ನಿ. ಕೊಡೋಣ, ಏನು ಅನ್ಕೋತಾರೆ ನೋಡೋಣ. Taste it. S ವೇದಮಾ, juice ಹೆಂಗಿದೆ?
ನಾವು ನೀವು ಒಂದು ಇಡೀ ವಾರ ಮನೆ ಟಾಸ್ಕ್ ಎಲ್ಲ ಕ್ಯಾನ್ಸಲ್ ಮಾಡಿ ಎಲ್ಲ ಎಪಿಸೋಡ್ ನಾವೆಲ್ಲರೂ ಕುತ್ಕೊಂಡು ನೋಡ್ಬೇಕಾಗತ್ತೆ.
ನಾನು ಇವಾಗ ಟೇಸ್ಟ್ ಮಾಡ್ತಾ ಇದ್ದೀನಿ.
ಅವಾಗ ಒಬ್ರದ್ದೊಬ್ರದ್ದೊಬ್ರದ್ದೊಬ್ರು ತೋರ್ಸ್ಕೊಂಡು ಹೋಗ್ಬೋದು, ಎಲ್ಲಿಂದ ಸ್ಟಾರ್ಟ್ ಆಯ್ತು, ಎಲ್ಲಿಂದ ಪ್ರಾರಂಭ ಆಯ್ತು.
ಸಖತ್ತಾಗಿದೆ,
ನಾವು ನಮ್ಮ ಉದ್ದೇಶ ಏನಿರುತ್ತೆ, ಎಲ್ಲರೂ ಗೇಮ್ ಕರೆಕ್ಟ್ ಮಾಡ್ಕೊಂಡು ಹೋಗಿ.
ಚೆನ್ನಾಗಿದೆ ಅಪ್ಪಿ, ಚೆನ್ನಾಗಿದೆ, ಸೀರಿಯಸ್ಲಿ ಚೆನ್ನಾಗಿದೆ.
ಗೇಮ್ ಚೆನ್ನಾಗಾಯ್ತು, ಗೆಲ್ಲೋದ್ ನೋಡಿ.
ನಾನು ಏನೋ ಅನ್ಕೊಂತಿದ್ದೆ ಇದು ಹೆಂಗೆ ಬರುತ್ತೋ, ಆ ಸಿಪ್ಪೆ ಎಲ್ಲ ಸಮೇತ ಹಾಕಿದ್ನಲ್ಲ ಕಹಿ ಬರುತ್ತೇನೋ ಜ್ಯೂಸ್ ಮಾಡಿದ್ರೆ ಅಂತ ಅನ್ಕೋಬಿಟ್ಟಿದ್ದೆ.
ನೀವು ಅಷ್ಟೇ ಜಾಸ್ತಿ ಅಲ್ಲಿ ಏನೋ ನಡೀತಾ ಇರ್ತಾರೆ, ಆದ್ರೆ ಸಾಲ್ವ್ ಮಾಡಕ್ ಹೋಗಿ ಗಿಲ್ಲಿ ಮೇಲೆ ಹೇಳ್ತೀರಿ, ನೀವು ಅದೇ ಮಾಡ್ತಾ ಇರ್ತೀರಿ. ಅವ್ರೇನೋ ಕೇಳಕ್ ಹೋಗ್ಬೇಕು, ನೀವು ಹೋಗಿ ಮೇಡಮ್ ಮಾತಾಡಿದ್ರೆ ನೀವ್ ಕೇಳಕ್.